ಮಿತ್ರರಿಗೂ ನಮಸ್ಕಾರಗಳು. ಈ ದಿನ ನಾವು ಪತ್ರಿಕಾಗೋಷ್ಠಿನ ಕರೆದಿರುವಂಥ ಉದ್ದೇಶ ಏನಂತ ಹೇಳಿದ್ರೆ, ಒಂದು ತುಂಬ ತೀರಾ ಬಡ ಕುಟುಂಬ ಆದಂಥ ಹಳ್ಳಿನಲ್ಲಿ ಜೀವನ ಮಾಡ್ತಿದ್ದಾರೆ. ಅವ್ರ ಮಗು ಪೂರ್ವಿ ಅಂತ ಹೇಳ್ಬಿಟ್ಟು, ಆ ಪೂರ್ವಿ 6ನೇ ಕ್ಲಾಸು ಓದ್ತಾ ಇರೋಂಥ ಒಂದು ಮಗು ತುಂಬ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಸೊ ಆ ಮಗುಗೆ ಒಂದು ಸಮಸ್ಯೆ, ತುಂಬ ಸಮಸ್ಯೆ ಅಂತೇಳಿ ಕೇಳ್ಕೊಳ್ತಿದ್ದಾಗ ಕಾಮನ್ ಆಗಿ ಇವರು ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆ ಅಂತೇಳಿ ಹಾಗೆ ಒಂದು ಜೀವನ ಕಳೀತಿದ್ರು. ಮತ್ತೆ ತುಂಬ ಸಮಸ್ಯೆಗಳು ಜಾಸ್ತಿ ಆದಾಗ ಡಾಕ್ಟರ್ ಹತ್ರ ಹೋದಾಗ ಆ ಒಂದು ತಂದೆ ತಾಯಿಗೆ ಒಂದು ಮಾಹಿತಿ ಬರುತ್ತೆ, ಮಗುಗೆ ಒಂದು ಈ ಥರ ಒಂದು ಬ್ಲಡ್ ಕ್ಯಾನ್ಸರ್ ಇದೆ ಅಂತ ಹೇಳ್ಬಿಟ್ಟು ಒಂದು ವಿಚಾರ ಬರುತ್ತೆ. ಇಲ್ಲಿವರೆಗೂ ಅವರು ಸಾಕಷ್ಟು ಒಂದು ಹಾಸ್ಪಿಟಲ್ಗಳು, ಸಾಕಷ್ಟು ಡಾಕ್ಟರ್ಗಳನ್ನೆಲ್ಲ ಭೇಟಿ ಮಾಡಿ ಒಂದು ಅವರು ಏನೇನೆಲ್ಲ ಮೆಡಿಸಿನ್, ಪ್ರಾಥಮಿಕವಾಗಿ ಮೆಡಿಸಿನ್ಗಳನ್ನ ಏನೇನೆಲ್ಲ ಕೊಡಿಸ್ಬೇಕು ಅದನ್ನೆಲ್ಲ ಕೊಡಿಸ್ತಾ ಇದ್ದಾರೆ. ಆದರೆ ಈಗ ಡಾಕ್ಟರ್ ಹೇಳಿರುವಂಥ ವಿಚಾರ ಏನಂತ ಹೇಳಿದ್ರೆ, ಈಗ ನೀವು ಪ್ರಥಮವಾಗಿ ನೀವು ಬೇಸಿಕ್ ಮೆಡಿಸಿನ್ ಏನು ಕೊಡಿಸ್ತಾ ಇದ್ದೀರಾ ಅದನ್ನ ಕೊಡಿಸಿದ್ರೆ ಸಾಕಾಗಲ್ಲ, ಮಗುಗೆ ಅಡ್ವಾನ್ಸ್ ಟ್ರೀಟ್ಮೆಂಟ್ ಏನಿದೆ ಆ ಒಂದು ಅಡ್ವಾನ್ಸ್ ಟ್ರೀಟ್ಮೆಂಟ್ ನಾವು ಈ ಸಮಸ್ಯೆಗೆ ಪರಿಹಾರ ಕೊಡ್ಲಿಕ್ಕೆ ಆಗೋದಿಲ್ಲ. ನೀವೇನು ಒಂದು ಅಡ್ವಾನ್ಸ್ ಒಂದು ಟ್ರೀಟ್ಮೆಂಟ್ ಇದೆ, ಅಡ್ವಾನ್ಸ್ ಟ್ರೀಟ್ಮೆಂಟ್ನ ಕೊಡಿಸಿದ್ರೆ ನಾವು ನಿಮಗೆ 100% ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಡಾಕ್ಟರ್ ಹೇಳಿದ್ದಾರೆ. ಸೊ ಮೊದಲನೇದಾಗಿ ಕಿದ್ವಾಯಿ ಹಾಸ್ಪಿಟಲ್ನಲ್ಲಿ, ಮೈಸೂರಿನಲ್ಲಿ ಇರುವಂಥ ಸುಮಾರು ಹಾಸ್ಪಿಟಲ್ಗಳಲ್ಲಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ದಾರೆ. ನಂತರ ಕಿದ್ವಾಯಿಗೆ ಹೋಗಿದ್ದಾರೆ. ಕಿದ್ವಾಯಿನಲ್ಲಿ ಹೇಳಿದ್ದಾರೆ, ಇಲ್ಲ ನೀವು ಇಲ್ಲಿಗಿಂತ ನೀವು ನಾರಾಯಣ ಹಾಸ್ಪಿಟಲ್ ಹೋದರೆ ನಿಮಗೆ ಅಡ್ವಾನ್ಸ್ ಟ್ರೀಟ್ಮೆಂಟ್ ಎಲ್ಲ ಇದೆ, ನೀವು ಅಲ್ಲಿ ಡಾಕ್ಟರ್ನ ಸಂಪರ್ಕ ಮಾಡಿ ಅಂತ ಹೇಳಿದಾಗ ಆ ನಾರಾಯಣ ಒಂದು ಹಾಸ್ಪಿಟಲ್ನಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಒಂದು ಸಮಸ್ಯೆಗೆ ಪರಿಹಾರ ಏನಂತ ಹೇಳಿದ್ರೆ 35 ಲಕ್ಷದಿಂದ 40 ಲಕ್ಷ ರೂಪಾಯಿ ನಿಮಗೆ ಖರ್ಚು ವೆಚ್ಚಗಳೆಲ್ಲ ಆಗುತ್ತೆ, ಇದಕ್ಕೆ ಗೌರ್ಮೆಂಟ್ನಲ್ಲಿ ಇದನ್ನಲ್ಲಿ ಸ್ಪಾನ್ಸರ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಹೇಳಿದಾಗ ಆ ಒಂದು ಬಡ ಕುಟುಂಬ ತುಂಬಾ ನೋವಿನಲ್ಲಿ ನರಳಾಟ ಮಾಡ್ತಿದ್ರು. ಸೊ ಅವ್ರಿಗೆ ಯಾರೋ ಈ ತರ ಲಯನ್ಸ್ ಕ್ಲಬ್ ಇಂದ ಹೋಗಿ ಭೇಟಿ ಮಾಡಿ ಅವ್ರ ಕಡೆಯಿಂದ ಬೇರೆ ಏನಾದ್ರೂ ಒಂದು ದಾರಿನ ಹೇಳ್ಕೊಡ್ತಾರೆ ಅಂತ ಹೇಳಿ ಹೇಳಿದಾಗ ಅವ್ರು ಬಂದು ನಮ್ಮನ್ನ ಸಂಪರ್ಕ ಮಾಡಿದಾಗ ನಾವು ಪಾಂಡವಪುರಕ್ಕೆ ಹೋಗಿದ್ದು. ಮೊನ್ನೆ ಒಂದು 4 ಡೇಸ್ ಬಿಫೋರ್ ಪಾಂಡವಪುರಕ್ಕೆಲ್ಲ ಹೋಗಿ ಅವ್ರ ಮನೆಗೆ ಹೋಗಿ ಅವ್ರಿಗೆಲ್ಲ ಸ್ವಲ್ಪ ಅಡ್ವೈಸ್ ಎಲ್ಲ ಮಾಡಿ ಸಾಂತ್ವನ ಮಾಡಿ, ಸೊ ಅವ್ರಿಗೆ ಒಂದು ಬೇಸಿಕ್ ಒಂದು ಟ್ರೀಟ್ಮೆಂಟು, ಬೇಸಿಕ್ ಒಂದು ಫ್ರೂಟ್ಸ್ ಎಲ್ಲ ಕೊಟ್ಟು ಅವ್ರಿಗೆ ಸಮಾಧಾನ ಮಾಡಿ ಬಂದು ನಂತರ ಏನಂದ್ರೆ ಇದು ದೊಡ್ಡ ಒಂದು ಮೊತ್ತದ ಖರ್ಚು ಆಗಿರೋದ್ರಿಂದ ಸೊ ಒಂದು ಪಬ್ಲಿಕ್ನಲ್ಲಿ ನಾವು ಒಂದು ವಿನಂತಿ ಮಾಡ್ಕೊಳ್ಳೋಣ, ಪಬ್ಲಿಕ್ ಇಂದ ಏನು ಒಂದು ಸಣ್ಣ ಸಣ್ಣ ಒಂದು ಕಾಂಟ್ರಿಬ್ಯೂಷನ್ ಸಿಗುತ್ತೆ. ಸೊ ಇದನ್ನ ಒಂದು ಪತ್ರಿಕಾಗೋಷ್ಠಿನ ಕರೆದು ನಾವು ಒಂದು ಮನವಿ ಮಾಡ್ಕೊಂಡಾಗ ಹೆಚ್ಚಿನ ಒಂದು ಅವರಿಗೆ ಒಂದು ಹಣ ಸಹಾಯ ಒಂದು ಎಲ್ಲಾ ಕಡೆಯಿಂದ ಸಂಘ ಸಂಸ್ಥೆ ಆಗಲಿ, ಒಂದು ರಾಜಕೀಯ ವ್ಯಕ್ತಿಗಳಿಂದ ಆಗಲಿ, ಒಂದು ಬೇರೆಯವರು ಒಂದು 100 ರೂಪಾಯಿ ಕೊಟ್ರು, ಒಬ್ಬೊಬ್ಬರು ಒಂದು 100 ರೂಪಾಯಿ ಕೊಟ್ರು ಅವ್ರಿಗೆ ಒಂದು ಆರ್ಥಿಕವಾಗಿ ಒಂದು ಸಹಾಯ ಆಗುತ್ತೆ. ಅದರಿಂದ ನಾವು ಈ ದಿನ ಪತ್ರಿಕಾಗೋಷ್ಠಿನ ಕರೆದು ಆ ಒಂದು ಬಡ ಕುಟುಂಬದವ್ರಿಗೆ ಎಲ್ಲರೂ ನಾವೆಲ್ಲ ಸೇರಿ ಒಂದು ಕೈ ಹಿಡಿಯೋಣ ಅಂತ ಹೇಳ್ಬಿಟ್ಟು ಇವತ್ತು ನಾವು ಒಂದು ನಮ್ಮ ಲಯನ್ ಕ್ಲಬ್ ವತಿಯಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ ಸರ್. ದಯವಿಟ್ಟು ನಮ್ಮ ಒಂದು ಪತ್ರಿಕೆಯಲ್ಲಿ ಮೀಡಿಯಾದವರು ಹೆಚ್ಚಿನ ಒಂದು ಪಬ್ಲಿಸಿಟಿ ಆ ಮಗುಗೆ ಅವರ ಒಂದು ತಾಯಿ ಬಂದಿದ್ದಾರೆ, ಅವ್ರ ತಾಯಿನೂ ಈ ಒಂದು ಸಮಸ್ಯೆನ ತಮ್ಮ ಹತ್ರ ಒಂದು ಹೇಳ್ಕೊಡ್ತಾರೆ. ನೀವೆಲ್ಲ ಒಂದು ಒಳ್ಳೆ ಪಬ್ಲಿಸಿಟಿ ಮಾಡಿಕೊಟ್ರೆ ಒಂದು ಅವ್ರಿಗೆ ಹೆಚ್ಚಿನ ಒಂದು ಅನುಕೂಲ ಆಗುತ್ತೆ ಅಂತೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೈ ಮುಗಿದು ಕೇಳ್ಕೊತೀನಿ sir. Thank you sir, thank you.
ಎಲ್ಲರಿಗೂ ನಮಸ್ಕಾರ. ಪತ್ರಿಕೋದ್ಯಮ ಮಿತ್ರರಿಗೆ ಹಾಗೂ ಮಾಧ್ಯಮ ಮಿತ್ರಗಳಿಗೆ, ಏನು Lions Club of Mysuru Golden City ವತಿಯಿಂದ ಇಂದು ಈ ಕುಮಾರಿ ಪೂರ್ವಿಕಾ ವಿಚಾರವಾಗಿ ನಮಗೆ ಕಳೆದ 2-3 ದಿನಗಳ ಹಿಂದೆ ಹೇಳಿದ್ರು ಹೀಗಾಗಿದೆ ಮಗು ಅಂತ. ಇದ್ರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಏನು ಮಗುಗೆ ಸಹಾಯ ಮಾಡ್ಬೋದು ಆ ಒಂದು ವಿಚಾರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಮಾಧ್ಯಮದ ಮುಖಾಂತರ ಎಷ್ಟು ಜನಗಳಿಗಾಗುತ್ತೋ ಸಾಧ್ಯವಾದಷ್ಟು ಜನಗಳಿಗೆ ತಲುಪಿಸಿ ಅವ್ರಿಗೆ ಒಂದು ಆರ್ಥಿಕ ನೆರವನ್ನ ಕೊಡೋಣ. ಯಾಕಂದ್ರೆ ಬಹಳ ಬಡವರಿದ್ದಾರೆ ಅವರು, ಇಂಥ ದೊಡ್ಡ ಒಂದು ಸಮಸ್ಯೆ ಅವ್ರಿಗೆ ಎದುರಾಗಿರೋದ್ರಿಂದ ಇದಕ್ಕೆ ಸಾರ್ವಜನಿಕರಿಂದ ಒಂದಷ್ಟು ಹಣವನ್ನ ಸಹಾಯ ಆದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುತ್ತೆ ಅಂತ ಈಗಾಗಲೇ ಇವರು ಸುಮಾರು MP ಫಂಡ್ಗಳಿಗೆ, MA ಫಂಡ್ಗಳಿಗೆಲ್ಲ, MLA ಫಂಡ್ಗಳಿಗೆ ಟ್ರೈ ಮಾಡಿದ್ದಾರೆ. ಆದ್ರೆ ಈಗ ಕೋವಿಡ್ ಸಾರಿ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ, ನೀತಿ ಸಂಹಿತೆ ಇರೋದ್ರಿಂದ ಯಾವುದು ಇವರಿಗೆ ಸರಿಯಾಗಿ ಆಗದೆ ಇರೋ ಕಾರಣದಿಂದ ಬಹಳ ಲಯನ್ಸ್ ಕ್ಲಬ್ನ ಭೇಟಿ ಮಾಡಿ ಅವರ ಅಧ್ಯಕ್ಷ ಆದಂತಹ ಸುರೇಶ್ ಗೌಡ್ರವರು ಸಹಾಯವನ್ನ ಮಾಡುವ ಎಷ್ಟು ಮ್ಯಾಕ್ಸಿಮಮ್ ಮಾಡ್ಬೋದು ನಾವು ಆ ಮಟ್ಟದಲ್ಲಿ ಮಾಡ್ಕೋಣ ಅಂತ ಮೈಸೂರಿನಲ್ಲಿ ಎಲ್ಲಾ ಕಡೆ ಒಂದು ರಾಜಕೀಯ ಮುಖಂಡರುಗಳಿರ್ಬೋದು, ಬಿಸ್ನೆಸ್ ಮನ್ಗಳಿರ್ಬೋದು, ಹಾಗೂ ಯಾರು ಸಹಾಯವನ್ನ ಮಾಡ್ತಾರೆ ಸಮಾಜ ಸೇವಕರು ಅಂತವ್ರಿಗೆ ಒಂದು ಮನವರಿಕೆಯನ್ನ ಮಾಡಿಕೊಂಡು ಇಲ್ಲಿ ಏನು ಈಗ ಪತ್ರಿಕಾ ಪ್ರಕಟಣೆ ಲೆಟರ್ನ ಕೊಟ್ಟಿದೆ. ಇಲ್ಲಿ ಅವರು QR code ಸಹ ಇದೆ, ಅವರ ತಾಯಿದು ಭಾವನಾ ಅವ್ರದ್ದು ಅಕೌಂಟ್ ನಂಬರ್ ಸಹ ಇದೆ. ಈ ಚಿಕ್ಕ ವಯಸ್ಸಿನಲ್ಲೇ ಓದೋ ಮಕ್ಕಳುಗಳಿಗೆ ಈ ರೀತಿ ಆದ್ರೆ ನಿಜಕ್ಕೂ ಯಾರ್ಯಾರು ಹೃದಯ ವಿದ್ರಾವಕವಾದ ಘಟನೆ ಆಗುತ್ತೆ. ದಯಮಾಡಿ ತಾವು ಮಾಧ್ಯಮ ಮಿತ್ರರು, ಪತ್ರಿಕೋದ್ಯಮದವರು ಈ ಸುದ್ದಿಯನ್ನ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈ ಬಿತ್ತರವನ್ನ ಮಾಡಿದ್ರೆ ಈ ಒಂದು ಮಗುಗೆ ಒಂದು ಜೀವನಕ್ಕೆ ಮುಂದೆ ಬಾಳಿ ಬದುಕಬೇಕಾದ ಮಗುಗೆ ಒಂದು ಅನುಕೂಲ ಆಗುತ್ತೆ. ತಾವೆಲ್ಲ ದಯಮಾಡಿ ಸಹಕಾರವನ್ನ ಕೊಡಬೇಕು. ಹಾಗೂ ನಾವು ಆದಷ್ಟು ನಮ್ಮ ಗೊತ್ತಿರೋ ವ್ಯಕ್ತಿಗಳಿಂದೆಲ್ಲ ಅವರಿಗೆ ಸಹಕಾರವನ್ನ ಕೊಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ದಯಮಾಡಿ ತಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಖಾಂತರ ಏನಂತ ಅಂದರೆ, ನನ್ನ ಮಗಳು ಬ್ಲಡ್ ಕ್ಯಾನ್ಸರಿಂದ ನರಳ್ತಾ ಇದ್ದಾಳೆ. ದಯವಿಟ್ಟು ಎಲ್ಲ ಸಹಾಯ ಮಾಡಿ. ಚಿಲ್ಲರೆ ಕೊಡಿ ಅಂತ ನಿಮಗೆಲ್ಲ ಬೇಡ್ಕೊತೀನಿ. ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಸಹಾಯ ಮಾಡಿ. ಇಷ್ಟೇ ಕೊಡಿ ಅಂತ ಕೇಳೋದು. ನಿಮ್ಮ ಸರಿಕೊಟ್ಟೆ ಬೇಡ್ತಾ ಇದ್ದೀನಿ. ದಯವಿಟ್ಟು ಹೆಲ್ಪ್ ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ನಿಮ್ಮ ಹೆಲ್ಪ್ಗೆ ಏನೂ ಇಲ್ಲ, ಆಗ ಸೋತೋಗ್ಬಿಟ್ಟಿದ್ದೀವಿ. ಎಲ್ಲ ಕಡೆ ಪ್ರಯತ್ನ ಪಟ್ಟಿದ್ದೀವಿ, ಎಲ್ಲ ವ್ಯರ್ಥ ಆಗೈತೆ. ಇವರಂತೂ ಭರವಸೆ ಕೊಟ್ಟಿದ್ದಾರೆ, ನಿಮ್ಮ ಕೈಲಿ ಆದಷ್ಟು ನಾವು ಮಾಡ್ತೀವಿ ಅಂತ. ದಯವಿಟ್ಟು ನಿಮ್ಗಳ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸಹಾಯ ಮಾಡಿಕೊಡಿ. ಅವಳಿಗೊಂದು ಪುನರ್ಜೀವನ ಕೊಟ್ಟಂಗೈತೆ ನಿಮ್ಮ ಕೈಲಿ.
ಆಗಿತ್ತು ನಮಗೆ.
ಏನು ಸುಸ್ತಾಗ್ತಿತ್ತು ಅಂತಿದ್ರು?
ಅವಳಿಗೆ ಜ್ವರ ಬರ್ತಿತ್ತು, ಮತ್ತು ಮೈಯಲ್ಲೆಲ್ಲ ರ್ಯಾಷಸ್ ಐತಿತ್ತು. ಅದನ್ನೆಲ್ಲ ಕರ್ಕೊಂಡೋಗಿ ಸಣ್ಣ ಪುಟ್ಟ ಕ್ಲಿನಿಕ್ಗೆಲ್ಲ ತೋರಿಸಿ, ಚಲೋಮಕ್ಕೆಲ್ಲ ತೋರಿಸಾಗ ಕೋವಿಡ್ ಟೈಮು, ಅವರೆಲ್ಲ ಕಿದ್ವಾಯಿಗೆ ಹೋಗಿ ಅಂತ ಕಳಿಸ್ಕೊಟ್ರು. ಅಲ್ಲಿ ಹೋಗಿ ತೋರಿಸ್ದಾಗ ಈ ಥರ ಕಾಯಿಲೆ ಐತಿ ಅಂತ ಹೇಳಿದ್ರು.
ಬೋನ್ಸು.
ಹ್ಞೂ, ಆಮೇಲೆ ತೋರಿಸಿದ್ಮೇಲೆ 4 ವರ್ಷ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆ ಟ್ರೀಟ್ಮೆಂಟಲ್ಲಿ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದ್ದಾಳೆ ಅಂತ ಹೇಳಿದ್ರು. 9 ತಿಂಗಳು ಚೆನ್ನಾಗಿದ್ಲು. 9 ತಿಂಗಳಾದ್ಮೇಲೆ ಮತ್ತೆ ಕಾಲು ನೋವು ಅಂದ್ಲು. ಕರ್ಕೊಂಡೋಗಿ ತೋರ್ಸೋದಕ್ಕೆ ಮತ್ತೆ ರಿಪೀಟ್ ಆಗೈತೆ. ಈಗ ಬೋನ್ ಟ್ರಾನ್ಸಾಕ್ಷನ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ 40ರಿಂದ 45 ಲಕ್ಷ ಆಗುತ್ತೆ ಅಂತ ಹೇಳಿದ್ರು. ಕಿದ್ವಾಯಿಲಿ ಆ ಥರ ಫೆಸಿಲಿಟೀಸ್ ಇಲ್ವಂತೆ. ಇದ್ರೂ ಅದು SC ST ಅವ್ರಿಗೆ ಮಾತ್ರ ಅಂತೆ, ನಮ್ಮ ಜನಾಂಗಕ್ಕೆ ಫ್ರೀ ಇಲ್ವಂತೆ. ಅದಕ್ಕೆ NH ಹೋಗಿ ಅಂತ ಕಳಿಸ್ಕೊಟ್ಟಿದ್ದಾರೆ.
BPL card ಇದ್ದರೆ.
ಅವ್ರು ಏನೂ ಅಲೋ ಮಾಡಲ್ವಂತೆ, ಬರೀ ಮೆಡಿಸಿನ್ ಮಾತ್ರ ಕೊಡ್ತಾರೆ, ಬೋನ್ ಟ್ರಾನ್ಸಾಕ್ಷನ್ ಇಲ್ಲ ಅಂತ ಹೇಳಿದ್ರು.
ಏನು ಓದ್ತಾ ಇದ್ದಾರೆ ಪಾಪ?
6th 7th.
ಅದರಿಂದ.
ಬಂದಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ಮತ್ತು ಗುರು.